ಮಾತ್ರ ಅಲ್ಲ, ಇದೊಂಥರ ವೈಬ್ರೇಷನನ್ನು ಕ್ರಿಯೇಟ್ ಮಾಡಿರುವಂಥ ಪೋಸ್ಟರ್. ಹಾಗಾಗಿ ಧನನಾಗಿ ನಿಮ್ಮ ಪಾತ್ರದ ಜೊತೆ ಜೊತೆಗೆ ಫಸ್ಟ್ ಲುಕ್ಕನ್ನು ಅದ್ರ ಮೇಲೆ ಕೂತ್ಕೊಂಡು ನಮ್ಗೆ ಇಲ್ಲಿ ನೋಡುವಾಗಲೇ ಭಯ ಆಗ್ತಾ ಇದೆ. ಆ ಶೂಟ್ ಎಕ್ಸ್ಪೀರಿಯನ್ಸನ್ನು ಕೂಡ ದಯವಿಟ್ಟು ಹೇಳಬೇಕು ಸರ್.
ಆ, ನನಗೆ ಪ್ರಾಣಿಗಳಂದರೆ ತುಂಬ ಇಷ್ಟ. ಅವನ ಹೆಸರು ಸೋಮನಾಥ ಅಂತ. ಸೊ ಅದರಲ್ಲಿ ಎರಡು ಗೆಟಪ್ ಬರುತ್ತೆ. ಮೊದಲನೇ ಗೆಟಪ್ ಸ್ವಲ್ಪ ಅವನಿಗೆ ಮಸ್ಕ ಹೊಡೆದು ಒಂದು ರಿದಮ್ ಸೆಟ್ ಮಾಡಿ ಅವನ ಜೊತೆ ಫ್ರೆಂಡ್ಸ್ ಮಾಡಿಕೊಂಡು ಅದಾಯಿತು. ಆ ಎರಡನೇ ಗೆಟಪ್ಪಲ್ಲಿ ನನಗೆ ಅವನ ಮುಂದೆ ಹೋಗೋದಕ್ಕೆ ಭಯ ಆಗ್ತಿತ್ತು. ಯಾಕಂದರೆ ಅದನ್ನು ನನ್ನನ್ನು ನಾನು ನೋಡ್ಕೊಂಡ್ರೆ ನನಗೆ ಆ, ಭಯ ಆಗ್ತಿತ್ತು. ಮಹಿಷಾಸುರನ ಗೆಟಪ್ಪಲ್ಲಿದ್ದೆ. ಸೊ ಅದರಲ್ಲಿ ಅವನ್ನ ಸ್ವಲ್ಪ ಹ್ಯಾಂಡಲ್ ಮಾಡೋದಕ್ಕೆ ಕಷ್ಟ ಆಯಿತು. ಬಟ್ ಅವ್ನು ನೋಡೋದಕ್ಕೆ ಮಾತ್ರ ಹಾಗೆ is extremely soft. So ಅವನ ಜೊತೆ ಕೆಲಸ ಮಾಡೋದು ಕಷ್ಟ ಆಗಿಲ್ಲ. ಒಂದು ವಾರ ಕಾಲು ನೋವ್ತಿತ್ತು ಅಷ್ಟೇ ಅವನ್ನ ಹ್ಯಾಂಡಲ್ ಮಾಡೋಕ್ಕೆ. ಸೊ ಮಂಜು ಸರ್ ಹೇಳ್ದಂಗೆ ಗುರು ನೋಡೋಕೆ ಮಾತ್ರ ಹೀಗೆ, ಕೆಲಸ ಹೇಗೆ ತೊಗೋಬೇಕನ್ನೋದು ಚೆನ್ನಾಗಿ ಗೊತ್ತು. ಅದು ನನಗೆ ಟೀಸರಲ್ಲೇ ನನಗೂ ಅರ್ಥ ಆಗಿದೆ. ಆ, ಈಗ ಇಂಡಸ್ಟ್ರಿ ಹೇಗೆ ಬೆಳೀತಿದೆ, ನಮ್ಮ ಕನ್ನಡ ಚಿತ್ರರಂಗ ಹೇಗೆ ಬೆಳೀತಿದೆ, ಆಮೇಲೆ ಸಿನಿಮಾಯಿನ ಈಗ ಪರ್ಸ್ಪೆಕ್ಟಿವ್ ಏನಿದೆ ಬಹಳ ಆ, ಬೇರೆನೇ ಇದೆ. ಯಾಕಂದರೆ ಈಗ ಎಲ್ಲರ ಕೈಯಲ್ಲೂ ಮೊಬೈಲಲ್ಲಿ ಪ್ರತಿಯೊಬ್ಬರೂ ವರ್ಲ್ಡ್ ಸಿನಿಮಾ ನೋಡ್ತಾರೆ. ಸೊ ನಾವು ಬರೀ ಇಲ್ಲಿ ಗುದ್ದಾಡ್ತಾ ಇಲ್ಲ, ಅಲ್ಲಿ ಗುದ್ದಾಡ್ತಾ ಇದ್ದೀವಿ. ಸೊ ಪ್ರತಿಯೊಂದನ್ನು ಬಹಳ ಸೂಕ್ಷ್ಮತೆಯಿಂದ ಮಾಡಬೇಕಾಗತ್ತೆ. ಸೊ ಅದೇ ಸೂಕ್ಷ್ಮತೆ ನನಗೆ ಟೀಸರಲ್ಲೇ ನನ್ನ ಟೆಕ್ನಿಕಲ್ ತಂಡ ಅದನ್ನು ಮಾಡಿದ್ದಾರೆ, ಎಲ್ಲರೂ ಮೆಚ್ಚುಗೆ ಪಡೆದಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನನಗೆ ನೆಮ್ಮದಿ ಇದೆ, ಸಿನಿಮಾ ಹೇಗೆ ಬರುತ್ತೆ ಅಂತ ನನಗೆ ಇನ್ನೂ ಜಾಸ್ತಿ ಕಾನ್ಫಿಡೆನ್ಸ್ ಇದೆ ಇವಾಗ. ಆ, ಗುರು ಮತ್ತು ನಾನು ಈಗಾಗಲೇ ಒಂದು ಸಿನಿಮಾ ಮಾಡಬೇಕಿತ್ತು, ಹಲವಾರು ಕಾರಣಗಳಿಂದ ಅದು ಆಗಿಲ್ಲ. ಬಟ್ ಅವತ್ತಿಂದ ಗುರು ಬ್ರೋ ನಾನು ಬರ್ತೀನಿ ವಾಪಸ್, ಒಂದು ಸೂಪರ್ ಕತೆ ಇಟ್ಕೊಂಡು ಬರ್ತೀನಿ ಅಂದರು. ಹಾಗೆ ಬಂದರು. ಕತೆ ನನಗೆ ಬಹಳ ಇಷ್ಟ ಆಯಿತು. ಇತ್ತೀಚೆಗೆ ನೀವು ಹೇಳ್ದಂಗೆ ನನ್ನ ಆ, ಖುಷಿಗೆ ಸಿನಿಮಾ ಮಾಡಿದ್ರು ನನ್ನ ಫ್ಯಾನ್ಸ್, ನನ್ನ ಆಡಿಯನ್ಸ್ ನನ್ನ ಯಾರು ಪ್ರೀತಿ ಮಾಡ್ತಾರೆ ಅವ್ರಿಗೋಸ್ಕರನೇ ಮಾಡ್ತೀನಿ, ಅವ್ರು ಖುಷಿ ಆಗಬೇಕು ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡಿರ್ತೀನಿ. ಕರಾವಳಿ ಖಂಡಿತವಾಗ್ಲೂ ಆ, ಅಂತ ಒಂದು ಸಿನಿಮಾ ಆಗುತ್ತೆ ಅಂತ ನಂಬಿದ್ದೀನಿ. ಆ, ಅಭಿನೂ ಅದ್ಭುತವಾದ ಕೆಲಸ ಮಾಡಿದ್ದಾರೆ, ಸಚಿನ್ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಈಗ ನಮ್ಮಿಬ್ಬರ ಜೊತೆನೂ ಆ, ಸಚಿನ್ ಕೆಲಸ ಮಾಡ್ತಿದ್ದಾರೆ. ಆ ಹಾಡುಗಳ್ನು ಕೇಳಿದ್ದೀನಿ ನಾನು. ಆ ಹಾಡುಗಳು ತುಂಬ ಅದ್ಭುತವಾಗಿ ಬಂದಿದೆ. ಖಂಡಿತವಾಗ್ಲೂ ನಮ್ಮ ಸಿನಿಮಾ ಹಾಡುಗಳು ಚೆನ್ನಾಗಿ ಬರುತ್ತೆ ಅನ್ನೋ ನಂಬಿಕೆ ಇದೆ. ಆ, ಮಂಜು ಸರ್ ತಂದೆ ಹೇಗೆ ಅಷ್ಟು ವರ್ಷಗಳಿಂದ ಆ, ಜೊತೆಗಿದ್ದಾರೋ, ನಾನು ಬಂದಾಗ ಆಗ ಆಗ್ತಾನೆ ಒಂದು ನಾಲ್ಕೈದು ಸಿನಿಮಾ ಮಾಡಿದ್ದೆ. ಸೊ ಕೋಟೆಯಿಂದ ಆ, ಜೊತೆಗಿದ್ದೀವಿ. ಆ್ಯಂಡ್ ತಂದೆ ಹೇಳ್ದಂಗೆ his culture, his behaviour is wonderful. ಹಾಂ, ಇದು ನನ್ನ ನಲವತ್ತನೇ ಸಿನಿಮಾ, ಅದು ಹೇಳೋದು ಮತ್ತೆ. ಸೊ ಖಂಡಿತವಾಗ್ಲೂ ನನಗೆ ಹೇಗೆ ಈ ಸಿನಿಮಾ ಒಂದು ಮೈಲಿಗಲ್ಲಾಗುತ್ತೋ, ನನಗೆ ಹೇಗೆ ಸಿನಿಮಾ ಒಂದು ಮೈಲಿಗಲ್ಲಾಗುತ್ತೋ ಕ ಖಂಡಿತವಾಗ್ಲೂ ಆ, ಕನ್ನಡ ಸಿನಿಮಾಲ್ಲಿ ಕೂಡ ಇದೊಂದು ಆ, ಮೈಲಿಗಲ್ಲಾಗುತ್ತೆ. ಆ, ಮಿತ್ರ ಸರ್ ಜೊತೆ ಜಂಬೂ ಸವಾರಿಯಲ್ಲಿ ಕೆಲಸ ಮಾಡಿದ್ದೆ. ಆಗ್ಲಿಂದ ಸ್ನೇಹಿತರು ಆ, ನಾವಿಬ್ಬರು. ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ಬಹಳ ಮಜವಾಗಿರುತ್ತೆ. ಆನ್ ಶೂಟ್, ಆಫ್ ಶೂಟ್ ಎರಡು. ಜಿ ಜಿ ಅವ್ರ ಜೊತೆ ಆ, ಮೂರನೇ ಸಿನಿಮಾ. ಅಲ್ಲಿ ಬರವಣಿಗೆಯಲ್ಲಿ ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ, ನಟನೆಯಲ್ಲೂ ಅಷ್ಟೇ ಸ್ಟ್ರಾಂಗ್ ಆಗಿದ್ದಾರೆ. ಸೊ ಅಮ್ಮ ಹೇಳಿದ್ರು ಆಗಲೇ, ಅಮ್ಮನ ಪಾತ್ರ ಮಾಡಿದ್ರು, ಈಗ ಅಜ್ಜಿ ಅಂತ. ಈಗ ಗುರು ಎಲ್ರಿಗೂ ಬೇಕು ಅಂತ ಬಿಳಿ ಕೂದಲು ಬಿಡಿಸಿದ್ದಾರೆ ನಮ್ಮ ಸಿನಿಮಾಗೆ. ಇಲ್ಲ ನೋಡಿದ್ರೆ ಅವ್ರ ಅಜ್ಜಿ ಥರ ಕಾಣಿಸೋದಿಲ್ಲ. ಆ, ಶ್ರೀಧರ್ ಸರ್, ಈಗ ತಾನೇ ನೀವು ಆ, ನಮ್ಮ ಚೀತಾ ಸೆಟ್ಟಲ್ಲಿ ಇಬ್ಬರು ಜೊತೆಗೆ ನೋಡಿದ್ದೀರಾ. ನೆಕ್ಸ್ಟ್ ಮುಂದಕ್ಕೆ ಬರೋ ಎಲ್ಲ ಸಿನಿಮಾಗಳಲ್ಲೂ ಜೊತೆಗೆ ಇರ್ತೀವಿ ಖಂಡಿತವಾಗ್ಲೂ. ಸೊ is he's family. ಯಾರನ್ನೂ ಬಿಟ್ಟಿಲ್ಲ ಅನ್ಕೊಂತೀನಿ. ಯಾ, ವಿನೋದ್ ಅವರು ಒಳ್ಳೆ ಸ್ನೇಹಿತರು. ನಾವು doing a film together and I'm sure it be a big success. ಅಷ್ಟೆಲ್ಲ ಸೊ ಖಂಡಿತವಾಗ್ಲೂ ಆ, karavali ಒಂದು ಒಳ್ಳೆ ಸಿನಿಮಾ ಆಗುತ್ತೆ. ಒಳ್ಳೆ ಸಿನಿಮಾ ಮಾಡೋ ಪ್ರಯತ್ನ ಮಾಡೇ ಮಾಡ್ತೀವಿ. ಆ್ಯಂಡ್ ನೀವೆಲ್ಲರೂ ಇಲ್ಲಿ ಬಂದಿರೋದಕ್ಕೆ ತುಂಬ ದೊಡ್ಡ ಧನ್ಯವಾದಗಳು. ಆ್ಯಂಡ್ ನನ್ನ ಫ್ಯಾಮ್ಲಿ ಇಲ್ಲಿದೆ, ಅವ್ರು ಯಾವಾಗಲೂ ನನಗೆ ದೊಡ್ಡ ಸಪೋರ್ಟ್. ಅವರಿಲ್ಲದೆ ಏನು ನಾನು ಸ್ಟಾರ್ಟ್ ಮಾಡಲ್ಲ. ಸೊ ಅವರಿಲ್ಲಿರೋದು ಆ, ಇನ್ನೂ ಬಹಳ ಖುಷಿ. ಸೊ ಬಂದಿರೋ ಎಲ್ರಿಗೂ ಮತ್ತೊಮ್ಮೆ thank you for the support, thank you for the love. ಇದು ಹೀಗೆ ಇರಲಿ. Thank you.
ಇರೋದ್ರಿಂದ ಮುಂಗಾರು ಮಳೆ ಬಂದ್ಮೇಲೆ ಯಾರು ಲವ್ ಸ್ಟೋರಿ ಮಾಡಿದ್ರು ಮುಂಗಾರು ಮಳೆ ಮಾಡ್ತಿದ್ದಾರೆ ಅಂತ ಅನ್ಸೋದು. ಆ ಪ್ರೇಮಲೋಕ ಬಂದ್ಮೇಲೆ ಯಾರು ಕಾಲೇಜ್ ಸ್ಟೋರಿ ಮಾಡಿದ್ರು ಕಾಲೇಜ್ ಪ್ರೇಮಲೋಕ ಮಾಡ್ತಿದ್ದಾರೆ ಅಂತಾನೆ ಅನ್ಸೋದು. ಸಹಜವಾಗಿ ಅಷ್ಟು ದೊಡ್ಡ ಸಕ್ಸಸ್ ಆಗಿರೋ ಸಿನಿಮಾಗಳು ಆ, ಮುಂದೆ ಆ, ಅದೇ ಊರಿನ ಒಂದು ಕಲ್ಚರಲ್ ಅಂತ ಅನ್ಸೋದ್ರಿಂದ ಆ, ನಿಮ್ಗೆ ಅನ್ಸಿರೋದು ಸಹಜ. ಆದ್ರೆ ಇದು ಬೇರೆದೇ ಕತೆ. ಆ, ಕಂಬಳ ಅನ್ನುವ ಒಂದು ಪ್ರಪಂಚದಲ್ಲಿ ನಡೆಯುವ ಅದರ ಹಿಂದು ಮುಂದಿನ ಸನ್ನಿವೇಶಗಳು, karavali ಅಂತನ್ನೋ ಊರಲ್ಲಿ ನಡೆಯುವ ಒಂದು ಕತೆ. ಕಂಬಳದ ಅನ್ನೋ ಒಂದು ಪ್ರಪಂಚನ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ ಅನ್ನೋದು ಬಿಟ್ರೆ ಬೇರೆ ಯಾವ ಸಿಮಿಲಾರಿಟೀಸು ಇಲ್ಲ. ಸೊ ಕ್ಲಾರಿಟಿ, ನನಗೆ ಕ್ಲಾರಿಟಿ ಇದೆ ಆ ವಿಚಾರದಲ್ಲಿ.
ಓಕೆ ಸರ್, ಒಳ್ಳೇದಾಗಲಿ.
ಆ, ಊರ ಹೆಸರು ಬೇರೆ ಬೇರೆ ಇರುತ್ತೆ. ಆಗ್ಲೇ ಹೇಳ್ದಾಗೆ ಸಮುದ್ರ ಮತ್ತು ನದಿಯ ಅಕ್ಕಪಕ್ಕದ ಜನವಸತಿ ಇರುವ ಪ್ರದೇಶವೇ karavali. ಸೊ ನದಿ ನೀರಿನ ಹಿನ್ನೆಲೆ ಆ, ಇರಬಹುದು ಅಥವಾ ಸಮುದ್ರದ ಹಿನ್ನೆಲೆ ಇರಬಹುದು. ಆ ಊರಿನ ಸುತ್ತಮುತ್ತ ನಡೆಯುವ ಕತೆ. ಸರ್, ನಿಮ್ಗೆ ಆ, ನಾವು ಹಾಸನಿಂದ ಧರ್ಮಸ್ಥಳ ಘಾಟ್ ಕೆಳಗಡೆ ಇಳಿದ್ರೆ ಮಂಗಳೂರು, ಗುಂಡಿಯ ಮಂಗಳೂರು ಶುರುವಾಗುತ್ತೆ. ಆ ಮಂಗಳೂರಿಂದ ಹಿಡಿದು ಭಟ್ಕಳ ಸಿಗೋವರೆಗೂ ನಿಮ್ಗೆಲ್ಲ ಇಲ್ಲಿರುವ ನೂರಿಪ್ಪತ್ತು ನೂರೈವತ್ತು ಊರುಗಳೆಲ್ಲವೂ karavali. ಆ, ಬ- ಮಂಗಳೂರು, ಉಡುಪಿ, ಬ್ರಹ್ಮಾವರ, ಕುಂದಾಪುರ, ಆ, ಶಿರೂರು, ಅಲ್ಲಿ ಭಟ್ಕಳದವರೆಗೂ ಅದರ ಅಕ್ಕಪಕ್ಕ ಇರುವ ನೂರಾರು ಆ, ಹಳ್ಳಿಗಳು, ಅದರ ಪ- ಅಕ್ಕಪಕ್ಕ ಇರುವ ನಾಲ್ಕೈದು ತಾಲೂಕುಗಳು, ಅವೆಲ್ಲವೂ karavaliಯೇ. ಸೊ ಆ karavali ಇಡೀ ರೀಜನ್ ಅಲ್ಲಿ ನಡೆಯೋ ಕತೆ. ಆ ರೀಜನ್ನ karavali ಅಂತ ಕರೀತಾರೆ.
ಈಗ ಆ, ತೀರ್ಥಹಳ್ಳಿ, ಶಿವಮೊಗ್ಗ, ಜೋಗ, ಸಾಗರನ ಹೇಗೆ ಮಲೆನಾಡು ಅಂತ ಕರೀತಾರೋ ಅದೇ ತರ ಈ ಊರನ್ನ ಕರಾವಳಿ ಅಂತ ಕರೀತಾರೆ. ಆ ರೀಸನ್ ಅಲ್ಲಿ ನಡೆಯೋ ಕತೆ ಸರ್.
ಗುರು ಸರ್, ಇಲ್ಲಿ ಆ, ಏನಂದ್ರೆ ಪ್ರಾಣಿಗಳನ್ನ ಸಿನಿಮಾದಲ್ಲಿ ಬಳಸೋದು ತುಂಬಾ ಕಷ್ಟ ಅಂತ ತುಂಬಾ ಡೈರೆಕ್ಟರ್ ಹೇಳ್ತಾ ಇರ್ತಾರೆ. ಆ ಪರ್ಮಿಷನ್ ಸಿಗೋದೇ ಕಷ್ಟ, ಯೂಸ್ ಮಾಡಕ್ ಕೊಡೋದೇ ಇಲ್ಲ ಅಂತ. ನಿಮಗೆ ಹೆಂಗೆ ಅದು ಸಾಧ್ಯ ಆಯಿತು? ಪರ್ಮಿಷನ್ ತಗೊಳೋದಾಗ್ಲಿ ಅದನ್ನ ಬಳಸ್ಕೊಳೋದಾಗ್ಲಿ ಹೆಂಗೆ ಸಾಧ್ಯ ಆಯಿತು ಅಂತ ರಿಯಲ್ ಆಗಿ ಯೂಸ್ ಮಾಡಿದ್ದೀರಾ?
ಹಾ, ಆ, ಒಂದು ನೀವು ಹೇಳ್ದಾಗೆ ಕಷ್ಟ, ಅದನ್ನ ಒಪ್ಕೋತೀನಿ. ಆದರೆ ಅದನ್ನ ಮಾ- ಒಂದಷ್ಟು ತಯಾರಿಯ ಜೊತೆಗೆ ಆ, ಎಲ್ಲ ಟೀಮ್ ಕೋಆರ್ಡಿನೇಷನ್ ಇದ್ರೆ, ಒಂದಷ್ಟು ಒಳ್ಳೆ ತಯಾರಿ ಇದ್ರೆ, ಪ್ರಿಪ್ರೇಷನ್ ಚೆನ್ನಾಗಿದ್ರೆ ಅವೆಲ್ಲವನ್ನು ನಾವು ಅನ್ಕೊಂಡಂಗೆ ಮಾಡಬಹುದು. ಆ, ಜೊತೆಗೆ ಸೇಫ್ಟಿಯ ಜೊತೆಗೆ ಓಡಿಸೋದೇನಿರ್ಬೋದು ಅಥವಾ ಜೊತೆಗೆ ಓಡೋರು ಏನಿದ್ದಾರೆ, ಅವರೆಲ್ರದ್ದು ಒಂದು ಒಂದು ಪ್ರಿಪ್ರೇಷನ್ ಬೇಕಾಗುತ್ತೆ. ಎಲ್ರದ್ದು ಒಂದು ಗುಡ್ ನಿಮ್ಗೆ ಕಾಣಿಸುತ್ತೆ. ಒಂದು ನಾರ್ಮಲ್ ಆಗಿ ಹೋಗಿ ಶೂಟಿಂಗ್ ಮಾಡಿರೋದಕ್ಕೂ ಒಂದು ಪ್ರಿಪ್ರೇಷನ್ ಜೊತೆ ಶೂಟ್ ಮಾಡಿರೋದಕ್ಕೂ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಆ ಥರದ್ದೊಂದು ಡಿಫ್ರೆನ್ಸ್ ನಿಮಗೆ ಕಾಣಿಸುತ್ತೆ. ಆಮೇಲೆ ಕೇಸರಿ ಶಾಲ್ ಬಗ್ಗೆ ಹೇಳಿದ್ರು, ಇದು ಕರಾವಳಿಯ ಒಂದು ಸಂಸ್ಕೃತಿ. ಅದು ಬಿಟ್ಟರೆ ಅದಕ್ಕೆ ಬೇರೆ ಯಾವುದೇ ಅಕ್ಕಪಕ್ಕದ ಬಣ್ಣ ಇಲ್ಲ. ಸೊ ಆ ಬಣ್ಣದ ಜೊತೆ ನಾವು ಕನ್ಫ್ಯೂಸ್ ಆಗೋದು ಬೇಡ. Thank you.
Sir, Charlie cinema ಮಾಡಿದಾಗ ಅವ್ರ ಟೀಮ್ ಅವ್ರು ಹೇಳಿದ್ರು, ಅಂದ್ರೆ ಒಬ್ಬ ಹೀರೋ ಒಬ್ಬ ಸ್ಟಾರ್ನ ಹೆಂಗ್ ನೋಡ್ಕೊಂತೀವಿ ಆ ಥರ ನೋಡ್ಕೊಂಡ್ ನೋಡ್ಕೊಬೇಕಾಗುತ್ತೆ ಪ್ರಾಣಿಗಳನ್ನ ಅಂತ. ಯಾಕೆಂದ್ರೆ ಹಂಗಿದ್ರೇನೆ ಪರ್ಮಿಷನ್ ಕೊಡೋದಂತ. ನೀವು ಇದನ್ನ ಹೆಂಗ್ ನೋಡ್ಕೊಂಡ್ರಿ ಅಂತ, ಅವರು ಸಪ್ರೇಟ್ ಕ್ಯಾರವ್ಯಾನ್ ಏನೋ ಮಾಡಿದ್ರಿ ಅಂತ ಏನೋ ಹೇಳಿದ್ರು. ಸೊ ನಿಮ್ಮ
ಇವಾಗ ಇದಕ್ಕೊಂದು ಕ್ಯಾರವನ್ ಮಾಡ್ಸೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಸ್ವಲ್ಪ ಟೈಮ್ ಕೊಡಿ. ಇಲ್ಲ, ಆ ಥರದ್ದೇನಿಲ್ಲ. ಅವರು ನೀವು ಯಾವ್ದು ಹೇಳಿದ್ರಿ ಎಕ್ಸಾಂಪಲ್ ಸಿನಿಮಾ, ಆ ನಾಯಿ ನೋಡ್ಕೊಳ್ಳೋದಕ್ಕೆ ಒಂದು ಒಂದು ಕಲ್ಚರು. ಇದು ನಾವು ಅದನ್ನ ನಾವು ನೋಡ್ಕೋತಾ ಇಲ್ಲ, ನಾವೇ ಆ ಝೋನ್ಗೆ ಇಳಿತಾ ಇದೀವಿ, ನಾವೇ ಕೆಸರುಗದ್ದೆಗೆ ಇಳಿತಾ ಇದೀವಿ, ನಾವೇ ಅದೆಲ್ಲಿರುತ್ತೆ ಅಲ್ಲೇ ಕೆಲಸ ಮಾಡ್ತಾ ಇದೀವಿ. ಸೊ ಎರಡು ದಾರಿ ಇದೆ, ಒಂದು ನಾವು ಅವ್ರ ರೂಟ್ಗೆ ಹೋಗೋದು, ಇಲ್ಲ ನಮ್ಮನ್ನ ಅವ್ರ ರೂಟಿಗೆ ಕರ್ಕೊಳ್ಳೋದು. ನಾಯಿನ ಈಸಿಯಾಗಿ ಕರ್ಕೋಬಹುದು, ಕೋಣನ್ ಕರ್ಕೊಳಕ್ಕಾಗಲ್ಲ. ಹಂಗಾಗಿ ನಾವೇ ಅದ್ರ ಕಡೆಗೆ ಹೋಗ್ತಾ ಇದೀವಿ, ಈಗ ನಾವೇ ಅದನ್ನ ನೋಡ್ಕೊಂಡು ಹೋಗ್ತಾ ಇದೀವಿ.
ಪ್ರಜ್ವಲ್ ಸರ್ಗೆ ಈ ಪ್ರಶ್ನೆ ಆ್ಯಕ್ಚುಲಿ. ಸರ್, ಇವಾಗ ಕರಾವಳಿ ಕರಾವಳಿ ಭಾಗದ ಯುವಕರಾಗಿ ನೀವು ಕಾಣಿಸ್ಕೊಳ್ತಿದ್ದೀರಾ ಈ ಸಿನಿಮಾದಲ್ಲಿ. ಆಲ್ರೆಡಿ ಈಗ ರಕ್ಷಿತ್ ಶೆಟ್ಟಿ ಅವರು ಮತ್ತು ರಿಷಬ್ ಶೆಟ್ಟಿ ಅವರು ಒಂದು ಸ್ಟ್ಯಾಂಡರ್ಡ್ಸ್ನ ಸೆಟ್ ಮಾಡಿದ್ದಾರೆ. ಅಂದರೆ it is not only about the slang or something, ಅಂದರೆ ಆಂಗಿಕ ಅಭಿನಯ ಆಗಿರ್ಬೋದು, ಅಲ್ಲಿ ಮಾತಾಡೋ ರೀತಿ, ನಡ್ಕೊಳ್ಳೋಂಥ ರೀತಿ, ಪ್ರತಿಯೊಂದು ಕೂಡ ಮ್ಯಾಟ್ರ್ ಆಗುತ್ತೆ ಆ್ಯಕ್ಚುಲಿ. ನೀವು ಆ ಕಡೆಯವರು ಆಗಿಲ್ಲದೆ ಇರೋದ್ರಿಂದ ಸೊ ಅದರ ಕುರಿತಾಗಿ ಎಷ್ಟೆಲ್ಲ ಪ್ರಿಪರೇಷನ್ಸ್ ಮಾಡಿದ್ದೀರಾ ನೀವು?
ಬೇಕು, ಡೈಲೆಕ್ಟ್ ಆಗ್ಬೋದು, ನೀವು ಹೇಳ್ದಾಗೆ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಅವ್ರು ಹಾಕೊಳ್ಳುವಂಥ ಬಟ್ಟೆ ಆಗಿರ್ಬೋದು. ಆ, ಅದಲ್ಲದೆ ಪ್ರಾಣಿಗಳ ಜೊತೆ ಬೆಳೆದಿರುವಂಥ ಒಬ್ಬ ಹುಡುಗ, ಚಿಕ್ಕ ವಯಸ್ಸಿಂದ ಪ್ರಾಣಿಗಳ ಜೊತೆ ಬೆಳೆದಿರುವಂಥ ಒಬ್ಬ ಹುಡುಗ ಎಷ್ಟು ಕಂಫರ್ಟಬಲ್ ಆಗಿರ್ತಾನೆ ಪ್ರಾಣಿಗಳ ಜೊತೆ, ಇವೆಲ್ಲದಕ್ಕೂ ಆ, ಪರಿಶ್ರಮ ಬೇಕು. ಇದಕ್ಕೆ ಮುಂಚೆ ಉತ್ತರ ಕರ್ನಾಟಕ ಭಾಗದ ಪಾತ್ರಗಳನ್ನ ಮಾಡಿದ್ದೀನಿ, ಚೌಕಾಲಾಗ್ಲಿ ಅದಾಗ್ಲಿ, ಅಲ್ಲೇ ಬೇರೆ ರೀತಿ ಇರುತ್ತೆ ಅವ್ರ ಭಾಷೆ ಆಗಲಿ ಅವ್ರ ಬಾಡಿ ಲ್ಯಾಂಗ್ವೇಜ್. ಸೊ ಅಲ್ಲಿ ಮಾಡಿ ಗೆದ್ದಿದ್ದೀನಿ, ಖಂಡಿತವಾಗ್ಲೂ ಇಲ್ಲೂ ಆ ಪರಿಶ್ರಮ ಆಗ್ತೀನಿ, ಗೆಲ್ಲೋ ಸಾಧ್ಯತೆ ಇದೆ.
ಸರ್, ಇನ್ನೊಂದು ಪ್ರಶ್ನೆ, ಕಂಬಳದ ಕುರಿತಾದ ಕಥೆ ಈ ಸಿನಿಮಾದಲ್ಲಿ ಇರುತ್ತೆ ಅಂತ ನಿರ್ದೇಶಕರು ಹೇಳಿದ್ರು. ಸೊ ನೀವು ಕಂಬಳದ ಕಣದಲ್ಲಿ ಕೋಣನ ಓಡಿಸ್ತೀರಾ, ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡ್ಬೋದಾ ಅಂತ?
ಸಿನಿಮಾಲ್ ಗೊತ್ತಾಗುತ್ತೆ.
ಪ್ರಜ್ವಲ್ ಸರ್, ಈಗ ನಮ್ಗೆ ಒಂದು ಗೇಮ್ ಕೊಡ್ತಾರಲ್ಲ, ಅಲ್ಲಿ ಕೋಣದ ಮೇಲೆ.
ಮೇಲೋ ಹಸು ಮೇಲೋ ಕುತ್ಕೊಂಡು ರೈಡ್ ಮಾಡುವಂಥದ್ದು, ಅದು ಹಿಂಗೆ ಮುಂದೆ ಹಿಂದೆ ಹೋಗಿ ಇದ್ ಮಾಡುತ್ತಲ್ಲ, ಅದ್ರಲ್ಲಿ ಕುತ್ಕೊಳ್ಳೋದೇ ತುಂಬಾ ಕಷ್ಟ.
ಆ
ಸೊ ಇಡೀ ಸಿನಿಮಾದಲ್ಲಿ ನಿಮ್ ಜೊತೆ ಈ ಕೋಣ ಆ, ಜ- ಇರುತ್ತೆ. ಸೊ ಹೆಂಗೆ ಹ್ಯಾಂಡಲ್ ಮಾಡಿದ್ರಿ ಅದನ್ನ? ಆ, ನಿಮ್ಮನ್ನು ಏನಾದ್ರು ಆ ಥರ ಎಲ್ಲ ಆಡ್ ಆಡಿಸ್ತಾ ಅದು?
ಸ ಆಡಿಸ್ತಾ ಆಡಿಸ್ತಾ ಬಟ್ ಇಲ್ಲ, ನನಗೆ ಸ್ನೇಹಿತ ಆಗ್ಬಿಟ್ಟಿದ್ದಾನೆ ಈಗ ಸೋಮನಾಥ. ಆ, ಒಂದು ಒಂದು ರಿದಮ್ ಸೆಟ್ ಮಾಡ್ಕೊಂಡ್ವಿ, ಅದು ಹೇಗಾಯ್ತು ಗೊತ್ತಿಲ್ಲ. ಅವನ ಮೇಲೆ ಕೂತಾಗ ನಾಲ್ಕು ಸತಿ ತಟ್ತಿದ್ದೆ ನಾನು, ಓ ಓ ಓ ಅಂತ. ಸೊ ನಾನು ಬಂದು ಅದನ್ನ ನಾಲ್ಕು ಸತಿ ಮಾಡಿದ್ರೆ ಅವ್ನಿಗೆ ಗೊತ್ತಿರ್ತಿತ್ತು, ಇವನೇ ಬಂದಿದ್ದಾನೆ, ನನ್ನ ಫ್ರೆಂಡ್ ಪ್ರಜ್ವಲ್ ಬಂದಿದ್ದಾನೆ, ಕೂತಿದ್ದಾನೆ ನನ್ನ ಮೇಲೆ ಅಂತ. ಸೊ ಆ ರಿದಮ್ ಸೆಟ್ ಮಾಡ್ಕೊಂಡಿದೀವಿ. ಆ, ಪ್ರಾಣಿಗಳ ಜೊತೆ ಏನಿಲ್ಲ, ನಾವೊಂದು ನಾವೊಂದು ಸಂಬಂಧ ಮಾಡ್ಕೊಬೇಕು ಆ, ಅದ್ರ ಜೊತೆ. ಸೊ ಹಂಗಿದ್ದಾಗ ಖಂಡಿತವಾಗ್ಲೂ ಆಗುತ್ತೆ. ಟೀಸರಲ್ಲಿ ಸಾಥ್ ಕೊಟ್ಟಿದ್ದಾನೆ, ಖಂಡಿತವಾಗ್ಲೂ ಇಡೀ ಸಿನಿಮಾ ಸಾಥ್ ಅನ್ನೋ ನಂಬಿಕೆ ಇದೆ.
ಯಾಕಂದ್ರೆ ನೀವು ಸಿಟಿಲಿ ಬೆಳೆದಿರೋದು, ಹಸು ಕೋಣಗಳ ಜೊತೆ ನಿಮ್ಗೆ ಅಷ್ಟಾಗಿ ಇದಿರಲ್ಲ, ಒಡನಾಟ ಇರಲ್ಲ.
ಹ್ಮ್.
ಸೊ ಚಾರ್ಲಿಗೆ ಅವ್ರು ಬಿಸ್ಕೆಟ್, ಚಾಕ್ಲೇಟ್ ಅದೇನೇನೋ ಕೊಡ್ತಾ ಇದ್ರು. ಸೋಮನಾಥನ್ನ ಆ, ನಿಮ್ ಕಡೆ ಹೋಲಿಸ್ಕೋಬೇಕು ಅಂತಂದ್ರೆ ಏನ್ ಕೊಡ್ಬೇಕು, ಏನ್ ಇಷ್ಟ?
ಅವನಿಗೆ ಪೂರಿ, ಬಾಳೆಹಣ್ಣು ಎಲ್ಲ ಕೊಡಬೇಕು.
ಹೌದಾ?
ಬಟ್ ನಾನು ಅವನಿಗೆ ಸದ್ಯಕ್ಕೆ ನಾನೇನು ತಿನ್ನಿಸ್ಲಿಲ್ಲ. ಒಂದು ರಿದಮ್ ಸೆಟ್ ಮಾಡ್ಕೊಂಡಿದೀವಿ ಇಬ್ರು. ನಾನು ಜಾಸ್ತಿ ಪಳಗಿಲ್ಲ ಅಂದ್ರು ತಂದೆ ಚಿಕ್ಕ ವಯಸ್ಸಿಂದಾನೇ ಹಸು ಕರುಗಳ ಜೊತೆ ಬೆಳ್ದಿದ್ದಾರೆ, ಆ ರಕ್ತ ಇಲ್ಲಿದೆ. ಸೊ ಆ ಸಂಬಂಧ ಹಾಗೆ ಸೆಟ್ ಆಗೋಯ್ತು.
ಗುರು ಸರ್, ಇಲ್ಲಿ ಸೋಮನಾಥ ಬಂದಿದ್ದಾನಲ್ಲ, ಫೋಟೋ ಶೂಟಿಗೆ ಬಳಸಿರ್ತಕ್ಕಂಥ ಕೋಣ ಇದು. ಸಿನಿಮಾದಲ್ಲಿ ಇದೇ ಮುಂದುವರಿಯುತ್ತಾ ಹೇಗೆ ಅಂತ?
ಇಲ್ಲ, ಆ, ಇದು ನಾವು ಟೀಸರ್ ಒಟ್ಟಾರೆ ಹೇಳಕ್ ಹೊರಟಿದ್ದ ವಿಷಯ ಏನು ಅಂತಂದ್ರೆ, ಒಂದ್ ಕತೆ ಶುರು ಆಗ್ತಿದೆ ಅಂತ. ಒಂದ್ ಕಡೆ ಎಲ್ಲೋ ಒಬ್ಬ ಒಬ್ಬ ಹುಡುಗ ಹುಟ್ಟುತ್ತಾನೆ, ಒಂದ್ ಕಡೆ ಒಂದು ಕೋಣ ಹುಟ್ಟುತ್ತೆ. ಅವರಿಬ್ರು ಆಕಸ್ಮಿಕವಾಗಿ ಜೊತೆ ಆದ್ರೆ ಒಂದು ಟ್ರಾವೆಲ್ ಶುರುವಾಗುತ್ತೆ. ಆ ಟ್ರಾವೆಲ್ಲು ಒಂದು, ಆ, ಒಂದು ನಿಗೂಢವಾದ ಪ್ರಪಂಚದ ತರ ಕಾಣಿಸುತ್ತೆ ಅಂತ ಒಟ್ಟಾರೆ ಟೀಸರ್ ಅಲ್ಲಿ ಹೇಳಕೊಟ್ಟಿರೋ ವಿಷಯ. ನಮ್ ಕತೆನೂ ಎಕ್ಸಾಕ್ಟ್ಲಿ ಅದೇ ಪಾಯಿಂಟ್ ಇಂದಾನೇ ಶುರುವಾಗುತ್ತೆ. ಯಾವುದೋ ಒಂದು ಊರಲ್ಲಿ ಹುಟ್ಟೋ ಒಬ್ಬ ಹುಡುಗ, ಯಾವುದೋ ಒಂದು ಊರಲ್ಲಿ ಹುಟ್ಟೋ ಒಂದು ಕೋಣ ಆಕಸ್ಮಿಕವಾಗಿ ಪರಿಚಯ ಆಗಿ ಸ್ನೇಹಿತರಾಗ್ತಾರ. ಆದ್ರೆ ಅವ್ರ ಜರ್ನಿ ಶುರುವಾಗುತ್ತಾ? ಜರ್ನಿ ಶುರುವಾದ್ರೆ ಎಲ್ಲಿವರೆಗೂ ಟ್ರಾವೆಲ್ ಆಗುತ್ತೆ, ಆ ಜರ್ನಿ ಯಾವ ತರ ಟ್ರಾವೆಲ್ ಆಗುತ್ತೆ ಅಂತ ಅನ್ನೋದೇ ನಮ್ ಕತೆ. ಸೊ ಹಾಗಾಗಿ ಆ, ಸೋಮನಾಥನ ಕತೆ ಕತೆ ಶುರುವಾಗೋ ಜಾಗದಲ್ಲಿ ಮಾತ್ರ ಇರುತ್ತೆ. ಅದು ಕುಲ್ಕುಂದ ಅಂತ ಒಂದು ಊರಿನ ಹೆಸರು. ಆ, ಸುಬ್ರಹ್ಮಣ್ಯದ ಹತ್ರ ಒಂದು ಊರಿದೆ, ಅಲ್ಲಿ ವಿಶ್ವವಿಖ್ಯಾತ ಒಂದು ಜಾನುವಾರು ಜಾತ್ರೆ ಆಗುತ್ತೆ. ಈಗ for various reasons they have stopped it, but ತುಂಬಾ ವರ್ಷಗಳ ಕಾಲ ತಾರಕಾಸುರ ಅನ್ನೋ ರಾಕ್ಷಸ, ಆ, ರಾಕ್ಷಸನ್ನ ಕೊಂದು ಸುಬ್ರಹ್ಮಣ್ಯ ಆ ಜಾಗನ ಹಸುವಿನ ಸಗಣಿಯಿಂದ ತೊಳಿತಾನೆ ಅಂತ ಅನ್ನೋದು ಪುರಾಣ. ಸೊ ಅದಾದ್ಮೇಲೆ ಕುಲ್ಕುಂದದ ಜಾತ್ರೆ ಆದ್ಮೇಲೆ ಕರಾವಳಿಯ ಕೃಷಿ ಚಟುವಟಿಕೆ ಶುರುವಾಗುತ್ತೆ ಅಂತ ಅನ್ನೋದು ಸಿಂಬಾಲಿಕಲಿ ಶುರುವಾಗುತ್ತೆ. ಸೊ ಆ ತರದ್ ಒಂದು ಊರಲ್ಲಿ ಇರ್ತಾನೆ ಅವನು. ಆ, ಅಂದ್ರೆ ಇಡೀ ಕರಾವಳಿಗೆ ಅವರು ಕಂಬಳದ ಕೋಣಗಳನ್ನ ಕಳಿಸ್ತಾರೆ, ಆ, ಕೊಟ್ ಕಳಿಸ್ತಾರೆ, ಬೆಳೆಸ್ತಾರೆ ಅಂತನ್ನೋ ಒಂದ್ ಜಾಗದಿಂದ ಶುರುವಾಗುತ್ತೆ ಕತೆ. ಸೊ ಹಾಗಾಗಿ ಅದು ಕತೆ ಶುರುವಾಗೋ ಜಾಗದಲ್ಲಿ ಮಾತ್ರ ಇರುತ್ತೆ, ಜರ್ನಿ ಜೊತೆ ಕಂಟಿನ್ಯೂ ಆಗಲ್ಲ. ಜರ್ನಿ ಧನಂಜಯನ ಪಾತ್ರದ ಟ್ರಾವೆಲ್ ಶುರುವಾಗೋದ್ರ ಮುಖಾಂತರ ಜರ್ನಿ ಶುರುವಾಗುತ್ತೆ.